ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗದ್ರಿ? ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದಂಗ ನೋಡಾತ್ತೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಸಪೋರ್ಟ್ ಮಾಡ್ರಿ. ಹಂಗ ನಿಮ್ಮ ಫ್ಯಾಮಿಲಿಗೆ ಫ್ರೆಂಡ್ಸ್ಗೆ ವಿಡಿಯೋನ ಶೇರ್ ಮಾಡ್ರಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಒಂದು ಲೈಕ್ ಮಾಡ್ರಿ. ಬಾರ ಬಸನ್ನಿ, ಬಂದೇ ಇಲ್ಲ ಲೇವ ಮನಿ ಕಡೆ? ಎಷ್ಟಕೊಂಡು ದಿನ ಆತ. ನಾನು ಬರ್ಬೇಕಂದ್ಯಾ, ಈ ಹಬ್ಬ ಹುಣ್ಣಿಮೆ ಎಲ್ಲೇ ಮಾಡಿದ್ರಾಗ ಬರೋದ ಆಗ್ಲಿಲ್ಲ.
ನೀ ಯಾಕೆ ಬರ್ತಿ ಬಿಡುವ ನಮ್ಮ ಮನೆಗೆ? ಸುಬ್ಬಮ್ಮರ ಮನೆಗೆ ಹೋಗಿದ್ದಿ, ನಮ್ಮ ಮನೆಗೆ ಬರೋದಿಲ್ಲ ನೀ. ಅಲ್ಲೇ ದೂರ ಆಕತ್ ನಿನಗೆ ಒಂದ್ ಎರಡು ಹೆಜ್ಜೆ. ನಾವ ಬರ್ಬೇಕಲ್ಲ ಮತ್ತೆ ನಿನ್ನ ಹತ್ರ.
ಅಯ್ಯ, ಹಂಗ್ಯಾಕಂತ ಅಲ್ಲಿ? ಈಗ ಬಂದಿಲ್ ತಗೋ. ಈ ಮಳಿ ಹತ್ತಿದ ಮೇಲೆ ಎಲ್ಲಿ ಹೊರಗೆ ಅಡ್ಡಾಡಕ ಹೆದರಿಕೆ ಬರತತ್ ನನಗಂತೂ. ಬಿದ್ದಿದ್ದ ನಡ ಗಿಡ ಮುರ್ಕೊಂಡ್ರೆ ಯಾರು ನೋಡ್ತಾರ ಹೇಳ? ಅದ್ರ ಸಂಬಂಧ ಅಡ್ಡಾಡಕ್ ಹೆದರಿ ಅರ್ಧ ಮಳೆಯಾಗ ಅಡ್ಡಾಡೋದೇ ಇಲ್ವಾ ಯವ್ವ ನಾನು. ಇದೇನ್ ಮಳಿ ನೋಡಿದ ಯಾವಂದಿಟ್ಟ ಆ ರಾಡಿ ಒಂದ್ ನಿಮ್ಮ ಮನಿ ಮುಂದೆ ಅಡ್ಡಾಡಕ ಬರಂಗಿಲ್ಲದ, ಅದಕ್ಕ ಬರದ್ ಬಿಟ್ಟನೆ ಅಲ್ಲೇ.
ಹೌದ್ ಬಿಡುವ, ಅದು ಕರೆನ. ಅಲ್ಲೇ ರಾಡ್ ಹಂಗಾಗೈತಿ ನೋಡು, ಹುಷಾರ್ಲಿಂತ ಹೆಜ್ಜೆ ಇಡ್ಬೇಕಲ್ಲೇ, ಇಲ್ಲ ಅಂದ್ರ ಭಾಳ ಡೇಂಜರ್, ಹೊತ್ಕೊಂಡು ಬಿದ್ದ ಬಿಡ್ತಾರ. ನಾವು ಅಡ್ಡಾಡೋದಿಲ್ಲ ಭಾಳ, ಮತ್ತೆ ನಮ್ಗೆ ಅನಿವಾರ್ಯ ಅಲ್ವಾ ಅಡ್ಡಾಡಬೇಕ. ಏನ್ ಮಾಡಕ್ ಬರೋದಿಲ್ಲ. ಈ ರೋಡ್ ಒಂದ್ ಯಾವಾಗ ಮಾಡ್ತಾರ ಏನು, ಸಾಕಾ ಹೋಗೈತೆ ನನಗಂತೂ.
ಬಾ ಕುಂದರಿ ಕಡೆ. ಮಗ ಕನ್ಯೆ ನೋಡೋಣಂದೆಲ್ಲ, ಮತ್ತೇನಾತದ? ಏನು ಹೊಳ್ಳಿ ಹೇಳ ನೀನು?
ಇವ್ವ, ಅದನ್ನ ಯಾಕೆ ಕೇಳ್ತಿ ಬಿಡ್ಬೆ. ಸಾಕ ಹೋಗೈತೆ ನನಗಂತೂ. ಏನ್ ಮಾಡ್ಬೇಕು ಏನಿಲ್ಲ ಒಂದು ತಿಳಿಲಂಗ ಆಗೈತೆ ನೋಡ್ಬೆ. ಅದಕ್ಕ ನಿನ್ ಮುಂದೆ ಹೇಳಿದ್ರ ಅತ್ತಡಿ ಹಂಗಾರ ಅಂತೇಳಿ ಬಂದೆ ನಾನು.
ಯಾಕೇನಾತ? ಯಾಕ ಹುಡುಗಿ ಮನೆಯವ್ರ ಏನಾರ ಅಂದ್ರನ?
ಹೋಗ ಇವ, ಅವ್ರೇನ್ ಅನ್ಬೇಕು, ಅವ್ರೇನ್ ಅಂದಿಲ್ಲ. ಅವ್ರು ಬಾನ ಅಂತಾರ ಬಿಡ. ಬಂದ್ ಹುಡುಗಿ ನೋಡ್ಕೊಂಡು ಹೋಗ್ರಿ ಅಂತೇಳಿ ಅನ್ನಕತ್ತ ಒಂದ್ ವಾರ ಆತ. ಪಾಪ ಅವ್ರದ್ದೇನಿದಿಲ್ಲ. ಇದ ನಮ್ಮ ಮನ್ಯಾಗ ನನ್ನ ಮಗ ಅವನ ಏನು ನನ್ನ ಮಾತ ಕೇಳುವಲ್ಲ ನಾವು. ಯಾವ್ದೋ ಒಂದು ಹುಡುಗಿ ಇಷ್ಟಪಟ್ಟ ಅಂತ ಆಕಿನ ಮದುವೆ ಅಕ್ಕನ ಅಂತೇಳಿ ನಿಂತು ಬಿಟ್ಟಾನ್ ಬೇ. ಏನು ಮಾಡ್ಬೇಕು, ಏನು ಹೇಳಿದ್ರು ಕೇಳುವಲ್ಲ.
ಅಲ್ಲ ಯವ್ವ, ಇದೇನಾತ ಬಾಳೆ? ಅಲ್ಲ, ನಿನ್ ಮಗ ನೀ ಹಾಕಿದ ಉಗುಳು ದಾಟ್ತಿದ್ದಿಲ್ವಾ? ಹಿಂಗ್ಯಾಕ್ ಮಾಡದ ಹುಡುಗದು? ಇವ ಹಿಂಗ ನೋಡಿ, ಈಗಿನ ಹುಡುಗರು ಹುಡುಗ್ಯಾರ ಹಿಂಗ ನೋಡ. ಅದ್ ಇದ್ ಅಂತೇಳಿ ಮನ್ಯಾನರ ಮಾತು ಕೇಳ್ದಂಗ ಮನ್ಯಾನರ ಮನ್ಸಿಗೆ ನೋವು ಮಾಡಿ ಮದ್ವಿ ಮಾಡ್ಕೊಂತವ. ಹಿಂದಗಡೆ ಅದ್ ಇದಾತಂತ ಹೇಳಿ 2-3 ತಿಂಗಳಿದ್ದು ಎಲ್ಲ ಮೂರ ಬಟ್ಟಿ ಮಾಡ್ಕೊಂತವ. ಏನ್ ಮಾಡ್ತಿ ಇಂತವಕ? ಅಯ್ಯವ್ವ. ಅಲ್ಲ, ಅವನಿಗೆ ತಿಳಿಸಿ ಬುದ್ಧಿ ಹೇಳ್ಬೇಕ ಇಲ್ಲ ನೀನು?
ಹೇಳೇನ್ ಬಿಡ್ಬೆ, ಎಲ್ಲ ಹೇಳೇನಿ. ಏನು ಹೇಳಿದ್ರು ಅವ ನೋಡ್ಬೆ ಅವ. ಮತ್ತ ನೀ ಬ್ಯಾಡ ಅಂದ್ರ ನಿನ್ನ ಅಪ್ಪನ ವಿರೋಧ ಕಟ್ಕೊಂಡು ನಾ ಹುಡುಗಿನ ಮದುವೆ ಆಗೋದು ಇಲ್ಲ. ಮತ್ತು ನಿಮ್ಗೆ ಇಷ್ಟ ಇಲ್ಲ ಅಂದ್ರೆ ಮದುವೆ ಆಗೋದಿಲ್ಲ, ಹಂಗ ಇರ್ತಾನೆ. ಆದ್ರೆ ನೀವು ಬೇರೆ ಹುಡುಗಿ ತಂದು ಮದುವೆ ಮಾಡ್ಕೊ ಮದುವೆ ಮಾಡ್ಕೊ ಅಂತೇಳಿ ನನಗೆ ಗಂಟು ಬೀಳ್ಬಾಡ್ರವ, ನನಗಾಗೋದಿಲ್ಲ ಅಂತ. ಅದಕ್ಕೆ ಈಗ ನೋಡಾಕ ಹೋಗೋಣ, ಅಲ್ಲಿ ಒಂದು ಹುಡುಗಿ ಐತಿ ಚಲೋ ಐತಿ ಅಂತ ಹೇಳಿದ್ರು ಕೇಳವಲ್ಲ. ಬ್ಯಾಡವಾ, ನನಗೆ ಮದುವೆನ ಬೇಡ, ನಾ ಹಂಗ ಇರ್ತಾನೆ. ಆದ್ರೆ ನಾ ಬೇರೆ ಆಕಿ ಆ ಹುಡುಗಿ ಬಿಟ್ಟು ಬೇರೆ ಮದುವೆ ಆಗೋದಿಲ್ಲ ಅಂತಾನ. ಏನು ಮಾಡ್ತೀವಿ?
ಅಯ್ಯೋ ದೇವ್ರೇ, ಅಲ್ಲ ಮತ್ತ ಆ ಹುಡುಗಿ ಬಿಟ್ಟು ಮದುವೆ ಆಗೋದಿಲ್ಲ ಅಂದ್ರ ಮುಂದೆ ಹೆಂಗ? ಹಂಗ ಇರಾಕ ಹಂಗ ಹೆಂಗಿರೋದು? ಹಂಗ ಇದ್ರ ಹೌದಂತಾರ ಅದಕ್ಕ. ಇದೆಲ್ಲ ಒಂದು ಮಾತಲ್ ಬಿಡುವ. ಸುಮ್ಮನೆ ಆ ಹುಡುಗಿನ ನೋಡಿ ಬರ್ರಿ, ಚಲೋ ಇದ್ರ ಮದ್ವೆ ಮಾಡ್ಬಿಡಲ್ಲ, ಮತ್ತೇನ್ ಮಾಡ್ತೀವಿ?
ಯವ್ವ, ನೀನು ಅದನ್ನ ಅಂತೀಯಲ್ಲ ಬೇ, ಹಂಗಲ್ಲ. ಏನ ಹುಡುಗಿನ ಮಾಡಾಕ ಅದು ನಮ್ಮ ಜಾತಿದಲ್ಲ ಅದು ಹುಡುಗಿ, ಬ್ಯಾರೆ ಜಾತಿದ. ಅದನ್ನ ತಂದು ನನ್ನ ಮಗ ಕಟ್ಲೆ ಈಗ? ಓಣ್ಯಾನ ಮಂದಿ, ನಮ್ಮ ಬಂಧು ಬಳಗ, ನಮ್ಮ ಅಕ್ಕ ತಂಗ್ಯಾರು, ಮತ್ತು ಇವ್ ನನ್ನ ಗಂಡನ ತಂಗ್ಯಾರು ಅತ್ಯಾರ, ಅವ್ರು ಸುಮ್ಮನೆ ಇರ್ಬೇಕಲ್ಲ. ಅವರು ಸುಮ್ಮನೆ ಇರೋದಿಲ್ವ. ಮತ್ತು ಒಂದು ಎರಡು ಎಲ್ಲ ಹಾಳಾಗಿ ಹತ್ತಿ ಬಿತ್ತು ಹೋಕತಿ. ಅದ್ರಾಗ ಈಗ ನನ್ನ ಗಂಡನ ತಂಗಿ ಮಗಳು ಕೊಡಾಕ ರೆಡಿಯಾಗಿದ್ಲು. ನಾವು ಬೇಡ, ನಮ್ಮ ಸುಮ್ಮನೆ ಎದಕ್ಕೆ ಬೇಕು, ಕಳ್ಳಾಗ ಚಲೋನ ಅಲ್ಲದೆ ಈಗ ಚಂದ ಅದೀವಿ ಅಂತೇಳಿ ಬ್ಯಾಡ ಬ್ಯಾಡ ಅಂದೆ. ಅಂತ ಕುತ್ಕೊಂಡು ಈಗ ಇವ ಈ ದೇಶದ ಬಡ ಒಬ್ಬ ಹಿಂಗೆ ಮಾಡಿಬಿಟ್ಟಾನ. ಈಗ ಅವ್ರಿಗೆ ಏನು ಅನ್ಸತಿ? ಹಿಂಗೆ ಬೇರೆ ಜೊತೆ ತಂದು ಮಾಡಿದ್ರೆ ಸುಮ್ಮನೆ ಬಿಡ್ತಾರನ ಅವ್ರು ನಮಗೆ?
ಹೌದ್ ಬಿಡು, ಅದ ಕರೆನ. ಮತ್ತೀಗ ಏನ್ ಮಾಡ್ತಿದಿ? ನಿನ್ ಮಗಂದರ ನೋಡ್ಬೇಕಾ ನೀನ್? ಅವ್ರ ಇವ್ರು ನೋಡ್ಕೊಂತ ಕುಂತ್ರ ನಿನ್ ಮಗ ನಿನ್ ಕೈ ಬಿಟ್ಟು ಹೋಕ ನೋಡು.
ಅದ ಏನ್ ಮಾಡ್ಬೇಕು ತಿಳಿಲಂಗಾಗೈತ್ವ ಯವ್ವ. ನನಗಂತೂ ಸಾಂಕ ಹೋಗೈತ್ ನೋಡ್ ಬೇ ಜಯಮ್ಮ. ಒಂದ್ ವಾರದ ದಿನ ಅಥವಾ ಇವ ಬರೇ ಇದ ಚಿಂತೆ ಮಾಡಿ ಮಾಡಿ ರಗಡಾಗೈತ್ ನಂದು. ಅದಕ್ಕೆ ಒಂದಿಟ್ಟು ನಾಳೆ ಇಟ್ಟಾರಲ್ಲ, ಮನ್ಯಾಗಿರ್ತಾನ, ನೀನ ಬಂದು ಒಂದಿಟ್ಟು ಮಾತಾಡ್ರ ಮಾತಾಡ್ಬೇ, ಹೇಳು. ಅದು ಹುಡುಗಿ ಚಲೋ ಐತೆ ಅನ್ನಕತ್ತಾರ, ನೋಡ್ಬೇಕಪ್ಪ. ಮತ್ತೆ ಏನ್ ಮಾಡ್ತಿದ್ದಿ? ನಿಮ್ಮವ್ವ ನಿಮ್ಮಪ್ಪ ನಿನ್ ಸಂಬಂಧ ಭಾಳ ಕಷ್ಟಪಟ್ಟಾರ ಅಂತ ಹೇಳಿ ಒಂದಿಟ್ಟು ಇದು ಮಾಡಿದ್ರ ಏನಾರ ಹ್ಞೂ ಅಂತಾನ ಏನ ಅಂತೇಳಿ ಎಲ್ಲ ಒಂದ್ ಕಡೆ ಅನಿಸ್ತತಿ. ಅದ ಏನ್ ಮಾಡ್ತಾನೆ ಏನು, ಅದಕ್ಕೆ ಒಂದಿಟ್ಟು ಹೇಳ್ತೀನಿ ಬಂದಂಗಾರ ಅಂತ ಹೇಳಿ ಬನ್ನಿ ನಾನಿಲ್ಲಿ.
ಅಲ್ಲ, ನಾ ಬಂದ್ ಹೇಳ್ತಾನ ಬಿಡುವ, ಹೇಳೋದಕ್ಕೇನ ಇಲ್ ಬಿಡ. ಆದ್ರ ನನ್ನ ಮಾತು ಕೇಳ್ತಾನ? ನಿಮ್ಗ ಏನು ಅಂದಿಲ್ಲಮ್ಮ. ಮತ್ತ ಈಗ ನಾ ಬಂದ್ ಹೇಳಿದ್ರ ಎಲ್ಲಿ ಮತ್ತೇನಂತಾನ ಏನು? ಆತು ತಗೋ, ನಾಳೆ ಬರ್ತಾನಂತ, ಬಂದ್ ಮಾತಾಡ್ತಾನೆ, ನೋಡೋಣ ಏನಂತಾನ ಏನ. ಮತ್ತ ಅವೇನ್ ಹಂಗ ಹಿಂಗ ಅನ್ನಕತ್ರ ಮತ್ತೆ ಏನು ಮಾಡಕ್ಕಾಗುದಿಲ್ಲ. ನೀವ ಒಂದ್ ದಾರ್ಯಾಗ ಹೋಗುದ ಉತ್ತಮ ಅನಸ್ತತ್ವ ನನಗ.
ಅದಪೆ, ನಾನು ನನ್ನ ಕೈಯಾಗ ಎಷ್ಟಾಕತ್ತ ಅಷ್ಟು ಪ್ರಯತ್ನ ಮಾಡಾಕತ್ತಾನೆ, ಉಳ್ದಿದ್ದ ದೇವ್ರಿಗೆ ಬಿಟ್ಟಿದ್ದು. ಮತ್ತೇನ್ ಮಾಡಕಾಕತ್ ಹೇಳು? ಅದ್ರಾಗ ನೀನು ಒಬ್ಬಾಕಿ ನಮ್ಮ ಮನ್ಯಾನಕಿ, ಯಾರ ಮುಂದೆ ಹೇಳೋದಿಲ್ಲ. ಮತ್ತೇನ್ ಬಿಡ, ನಮ್ಮ ಮನ್ಯಾನಕಿ ಇದ್ದಂಗ ಅದಾಳ ಅಂತ ಹೇಳಿ ಯಾವಾಗಿದ್ರು ಏನಾದ್ರೂ ನೀನ ಕೇಳ್ಕೊಂತ ನಿನಗ ಹೇಳ್ಕೊಂತ ಮಾಡ್ಕೊಂತ ಬಂದೇವೆ ನಾವು. ಅದಕ್ಕಂತ ಹೇಳಿ ನೀನ್ ಮುಂದಂತೆ ಹೇಳಿದೆ. ಯಾರಿಗೂ ಗೊತ್ತಿಲ್ಲ ಇದು ಸುದ್ದಿ, ಯಾರಿಗೂ ಹೇಳಕ್ ಹೋಗಿಲ್ಲ ನಾನು. ನೀನು ಯಾರ ಮುಂದೆ ಅನ್ನಕ್ ಹೋಗ್ಬೇಡ.
ಇಲ್ವಾ? ನಾ ಹಂಗೆಲ್ಲ ಯಾರ ಮುಂದೆ ಅದನ್ನ ಇದನ್ನ ನೀ ಹೇಳಿದ್ದ ಅವ್ರ ಮುಂದೆ, ಅವ್ರು ಹೇಳಿದ್ ನಿನ್ ಮುಂದೆ ಹೇಳೋದಿಲ್ವಾ? ನಾನು ನನ್ನ ಹೊಟ್ಟೆಯಾಗ ಇಟ್ಕೊಂತ ನಾನು ಅಂತದೆಲ್ಲ ಹೇಳಾಕ ಹೋಗುದಿಲ್ಲ. ಪಾಪ ನೀನಗ ಮನ್ಸಿಗೆ ನೋವಾಗಿ ನೀ ಬಂದ್ ಹೇಳಿರ್ತಿದ್ದಿ. ನಾ ಯಾಕ ಅದನ್ನ ಬ್ಯಾರೆದರ ಮುಂದೆ ಹೇಳಕ್ ಹೋಗ್ಲೇವ? ಇಲ್ವಾ? ಅಲ್ಲ, ಒಂದ್ ಹಿಡಿ ಎರಡು ಮಾತು ಹಿಡಂಗಿಲ್ಲ ಹೊಟ್ಯಾಗ. ಇಷ್ಟ ಅನ್ನ ರೊಟ್ಟಿ ಎಲ್ಲ ಹಿಡಿತೈತಿ. ಎರಡು ಮಾತು ಹೊಟ್ಯಾಗ ಇಟ್ಕೊಂಡ್ರೆ ಏನಕತಿ? ಅದನ್ನ ಹೇಳಿ ಮತ್ ನಿಮ್ಮನಿ ಮರ ಮಾನ ಮರಿ ತೆಗೀದು ಬ್ಯಾಡವಾ ಯವ್ವ. ಅಂತ ಕೆಲಸ ನಾ ಮಾಡುದಿಲ್ಲ.
ಸುಬ್ಬಮ್ ಬಂದ್ಲಿವೆ, ಸುಮ್ಮನಾಗ ಸುಮ್ಮನಾಗ ಮಾತಾಡಕ್ ಹೋಗ್ಬೇಡ. ಏನು ಬಸಣ್ಣಿ, ಆಗಲ್ಲಿ ಒದ್ರೆ ಬರ್ತಾನಿ, ಸುಮ್ಮನೆ ಹೋಕ್ಕಿ ಅಲ್ಲ ಅಲ್ಲಿ ಓಸುತ್ತೆ ಅನ್ವಲ್ಲಿ ಹಂಗ ಹೋಕ್ಕಿ. ಅಯ್ಯೋ, ಯಾವಾಗ ಅಬಿ ನನಗೆ ಕೇಳೇ ಇಲ್ಲ. ಬಾ, ಬಾ ಕುಂದ್ರ ಬಾ ಈ ಕಡೆ. ಆಗಲ್ ಒದ್ರಿದ್ ಯಾಕೆ ಕೇಳಿಲ್ಲ ಅದ್ ನಿನಗ? ಯಾಕ ಜಯವನ ಹತ್ರ ಬಂದಿಯಲ್ಲ ಇವತ್ತ? ಏನಿತ್ತು ಹೇಳುದು? ಯಾಕ ಏನು ಬಾಳತನ ಮಾತಾಡತ್ತೀರಿ ಇಬ್ರು? ಏನಾಗೈತಿ?
ಇಲ್ಲಿ ಹೋಗ್ಬೇ, ಏನಾಗಿಲ್ವಾ? ಯಾಕ ಕುಂದ್ರಾಕ ಹಂಗ ಬ್ಯಾಸ್ರ ಆತ ಮನ್ಯಾಗ ಒಬ್ಬಾಕೆ ಕುಂತ ಕುಂತ, ಅದಕ್ಕೆ ಏನ್ ಮಾಡ್ದು ಬಿಡುವ ಅಂತೇಳಿ ಇಲ್ಲಿ ಬಂದೆ ನಾನು. ಯಾಕ ಮಾತಾಡ್ದಿದ್ರಷ್ಟ ಬರ್ತಾನ ನಾನು, ಹಂಗ ಕುಂದ್ರಾಕಂತ ಬರಂಗಿಲ್ಲ ಬೇ, ಹಂಗ್ಯಾಕಂತಿ? ಹಂಗಲ್ವಾ, ಕೇಳಿದೆ, ಏನ ಭಾಳ ತನ ಮಾತಾಡತ್ತಿದ್ರಲ್ಲ ಇಬ್ರು, ಅದಕ್ಕೆ ಕೇಳಿನಿ.
ಅದ ಬಿಡ, ಅವ್ರ ಮಗಂದ ಅದ ಕನ್ಯೆ ನೋಡಕ್ ಹೋಗೋಣ ಬೇ ಅಂದಿದ್ಲಲ್ಲ ಮೊನ್ನೆ, ಅದಕ್ಕ ಯಾಕೆ ಬಿಟ್ಟಿ ಬಾ ಅಂದ್ಯಾ? ಹಬ್ಬ ಸಂಬಂಧ ಬಿಟ್ಟು ಬಿಡಬೇ, ಹಬ್ಬ ಮುಗುದಿಂದಾಗ ನೋಡಿ ಬರಂತಡಿ ಅಂತ ಹೇಳಾತಿದ್ಲ.
ಹ್ಮ್ ಹ್ಮ್ ಅದನ್ನ ಹೇಳಾತಿದ್ಲನ? ಆತ್ ಬಿಡು. ಅಂದಂಗ ಮತ್ತ ಮೊನ್ನೆ ಏನೋ ಸುದ್ದಿ ಬಂದಿತ್ತಲ್ಲ ಬಸಣ್ಣಿ, ನಿನ್ ಮಗಂದ ಏನ ಯಾವ್ದ ಹುಡುಗಿ ಕರ್ಕೊಂಡ ಗಾಡಿ ಮ್ಯಾಗ ಅದ ಅಡ್ಡಾಡಕತ್ತಾನ ಹಂಗ ಹಿಂಗ ಅಂತೇಳಿ ಅನ್ನಕತ್ತಿದ್ರಲ್ಲ, ಏನದು? ಯಾವತ್ತಿಕ್ಕಿ ಹೇಳ್ದಾಕಿ? ಅಲ್ಲ, ಮನ್ಯಾಗ ಮಾಡಕ್ ಬಾಳೆ ಅದ ಇಲ್ಲ ನಾವ್ಕ, ಓಣಿ ಓಣಿ ಅಡ್ಡಾಡ್ಕೊಂತ ನಿಂದಿರ್ತಾವ, ಇದನ್ನ ಹೇಳ್ಕೊಂತ ಮಂದಿ ಮನಿ ಚಾಡ ಹೇಳ್ಕೊಂತ, ಏನ್ ಗೊತ್ತಿರ್ತೈತಿ ಏನವಕ್ಕ, ಅರ್ಧ ಮರ್ಧ ತಿಳ್ಕೊಂತಾವ, ಅದನ್ನ ಇದನ್ನ ಹೇಳ್ಕೊಂತ ಅಡ್ಡಾಡ್ತಾವ ಹಂಗ, ಆದಾತ ಈದಾತ ಅಂತೇಳಿ ಬರೇ ಮಂದಿ ಮನಿ ಸುದ್ದಿ ಬೇಕು ನೋಡೋಕ್.